ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳಾಗಿ ಯಶಸ್ವಿಯಾಗಿ ಚುನಾವಣಾ ಪ್ರಚಾರವನ್ನು ಮುಗಿಸಿ ನಮ್ಮೊಟ್ಟಿಗೆ ಈ ವೇದಿಕೆ ಮೇಲೆ ಹಾಸೀನರಾಗಿರ್ತಕ್ಕಂಥ ವೆಂಕಟರಮಣ ಅವರೇ, ವಿಜಯಲಕ್ಷ್ಮಿ ಮೇಡಮ್ ಅವರೇ, ನನ್ನ ಸ್ನೇಹಿತರು, ಸ್ಥಳೀಯ ಸಂಸ್ಥೆಗಳ ಶಾಸಕರಾದಂಥ ದಿನೇಶ್ ಗೂಳಿಗೌಡ್ರೆ, ಸಿ.ಟಿ. ಗಂಗಾಧರ್ ಅವರೇ, ಎಂ.ಎಸ್. ಚಿದಂಬರಂ ಅವರೇ, ಇವತ್ತು ನಾವೆಲ್ಲರೂ ಕೂಡ ದಕ್ಷಿಣ ಶಿಕ್ಷಕ ಕ್ಷೇತ್ರದ ಚುನಾವಣೆ ಪ್ರಚಾರವಾಗಿ ಹಲವಾರು ಕಾಲೇಜುಗಳನ್ನು ಭೇಟಿ ಮಾಡಲಿಕ್ಕೆ ಮಂಡ್ಯಕ್ಕೆ ಬಂದಿದ್ದೇವೆ. ಇದು ಒಂದು ಬಹಳ ವಿಶೇಷವಾದಂಥ ಒಂದು ಚುನಾವಣೆ. ತಮ್ಗೆ ಗೊತ್ತಿದೆ, ದಿನೇಶ್ ಗೂಳಿಗೌಡರು 2000ರಲ್ಲಿ ಕಠಿಣವಾದಂಥ ಪರಿಸ್ಥಿತಿನಲ್ಲಿ ಸಮರ್ಥವಾಗಿ ಸ್ಥಳೀಯ ಸಂಸ್ಥೆಗಳ ಪ್ರತಿನಿಧಿಗಳ ಆಶೀರ್ವಾದವನ್ನು ಪಡೆದು ಶಾಸಕರಾದರು. ಅದೇ ರೀತಿ ಮಧು ಮಾದೇಗೌಡರು ಕೂಡ ದಕ್ಷಿಣ ಪದವೀಧರ ಕ್ಷೇತ್ರವನ್ನು ಪ್ರತಿನಿಧಿಸಿ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿ ಭಾರಿ ಬಹುಮತಗಳಿಂದ ಅವರು ಗೆದ್ದರು. 2023ರಲ್ಲಿ ಈ ಜಿಲ್ಲೆಯಲ್ಲಿ 7 ವಿಧಾನಸಭಾ ಕ್ಷೇತ್ರಗಳ ಪೈಕಿ 6 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಜನರ ಆಶೀರ್ವಾದವನ್ನು ಪಡೆದು ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಈ ರಾಜ್ಯದಲ್ಲಿ ಒಂದು ಹೊಸ ಸರ್ಕಾರ ಅಸ್ತಿತ್ವಕ್ಕೆ ಬಂತು. ಈಗ 4ನೇ ತಾರೀಕು ಬಹಳ ಕುತೂಹಲದಿಂದ ಇಡೀ ರಾಜ್ಯ, ಇಡೀ ದೇಶವೇ ಮಂಡ್ಯ ಲೋಕಸಭಾ ಕ್ಷೇತ್ರದ ಫಲಿತಾಂಶದ ಬಗ್ಗೆ ಕಾತರವಾಗಿದೆ. ಆ ಚುನಾವಣೆಯಲ್ಲೂ ಕೂಡ ವೆಂಕಟರಮಣಗೌಡರು ಭಾರೀ ಬಹುಮತಗಳಿಂದ ಆಯ್ಕೆ ಆಗ್ತಾ ಇರತಕ್ಕಂಥ ವಿಶ್ವಾಸ ನಮಗಿದೆ. ಅದೇ ರೀತಿ ಮರಿತಿಬ್ಬೇಗೌಡರು ಇವತ್ತು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ. ಮರಿತಿಬ್ಬೇಗೌಡರು JDS ಪಕ್ಷದಲ್ಲಿದ್ದರು. ನಾನು ಪತ್ರಿಕೆಯಲ್ಲಿ ನೋಡಿದೆ, ಮರಿತಿಬ್ಬೇಗೌಡರು ಪಕ್ಷಾಂತರ ಮಾಡಿದ್ರು. ಅವರು ಪಕ್ಷಾಂತರ ಮಾಡಲಿಲ್ಲ, ಉಸಿರುಕಟ್ಟದ ವಾತಾವರಣದಿಂದ ಬಿಡುಗಡೆ ಆದರು.
ಯಾವ ಪಕ್ಷದಲ್ಲಿ ಉಸಿರು ಕಟ್ಟಿತ್ತು ಆ ಪಕ್ಷದಿಂದ ಅವರು ಬಿಡುಗಡೆ ಆದರು. ಮೊನ್ನೆ ಸಿದ್ದರಾಮಯ್ಯನವರು, ಮೊನ್ನೆ ಡಿ.ಕೆ. ಶಿವಕುಮಾರ್ ಅವರು ಅವರ ಸಾಮರ್ಥ್ಯವನ್ನು ನೋಡಿ ಈ ಕ್ಷೇತ್ರದಲ್ಲಿ ಅವ್ರನ್ನ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ಎರಡನೇದಾಗಿ, ಈ ಚುನಾವಣೆ ಯಾಕೆ ಮಹತ್ವವಾದಂಥ ಚುನಾವಣೆ ಅಂತ ಹೇಳಿದ್ರೆ, ಒಂದ್ ಕಡೆ ಸರ್ಕಾರದ ಒಂದು ವರ್ಷಗಳ ಸಾಧನೆಯನ್ನ ಜನಗಳ ಮುಂದೆ ನಾವು ಹೇಳ್ತಾ ಇದ್ದೀವಿ. ಸಿದ್ದರಾಮಯ್ಯನವರು ಮತ್ತೆ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕರ್ನಾಟಕದ ಜನಜೀವನವನ್ನ ಬದಲಾವಣೆ ಮಾಡಲಿಕ್ಕೆ, ಬಡವರನ್ನ ಬಡತನ ರೇಖೆಗಿಂತ ಮೇಲೆತ್ತಲಿಕ್ಕೆ ಗ್ಯಾರಂಟಿಗಳ ಮೂಲಕ ಇಡೀ ದೇಶದಲ್ಲಿ ಯಾವುದಾದ್ರೂ ಒಂದು ರಾಜಕೀಯ ಪಕ್ಷ ಚುನಾವಣೆಗೆ ಮುಂಚೆ ಗ್ಯಾರಂಟಿ ಕೊಟ್ಟು ಅಧಿಕಾರಕ್ಕೆ ಬಂದಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಡಿ.ಕೆ. ಶಿವಕುಮಾರ್ ನೇತೃತ್ವದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ. ಬಹುಶಃ ಕರ್ನಾಟಕದಲ್ಲಿ ಗ್ಯಾರಂಟಿ ಕೊಡ್ಲಿಕ್ಕಿಂತ ಮುಂಚೆ ಈ ದೇಶದಲ್ಲಿ ಎಲ್ಲೂ ಕೂಡ ಗ್ಯಾರಂಟಿ ಇರಲಿಲ್ಲ. ಗ್ಯಾರಂಟಿ ಅನ್ನೋ ಪದ ಬಂದಿದ್ದೆ ಕರ್ನಾಟಕದಿಂದ. ಅದ್ರ ಮೌಲ್ಯಮಾಪನೆ ಕೂಡ ಜನ ಮಾಡ್ತಾರೆ. ಸುಶಿಕ್ಷಿತ ಮತದಾರರು, ಬಹಳ ಪ್ರಜ್ಞಾವಂತ ಮತದಾರರು. ಕಳೆದ ಒಂದು ವರ್ಷದಲ್ಲಿ ರಾಜ್ಯ ಸರ್ಕಾರ ಯಾವ ರೀತಿ ನಡ್ಕೊಂಡು ಬಂದಿದೆ ಅಂತಕ್ಕಂಥ ಮೌಲ್ಯಮಾಪನವನ್ನು ಕೂಡ ದಕ್ಷಿಣ ಪದವೀಧರ ಕ್ಷೇತ್ರದಲ್ಲಿ ಸುಶಿಕ್ಷಿತ ಮತದಾರರು ಮಾಡ್ತಾರೆ. ಒಂದು. ಎರಡನೇದಾಗಿ, 10 ವರ್ಷಗಳ ಮೋದಿ ಆಡಳಿತ, 10 ವರ್ಷಗಳ ಮೋದಿಯವರ ಕೇಂದ್ರ ಸರ್ಕಾರದ ಆಡಳಿತವನ್ನು ಕೂಡ ಸುಶಿಕ್ಷಿತ ಮತದಾರರು ಇವತ್ತು ಮೌಲ್ಯಮಾಪನ ಮಾಡಬೇಕಾದಂತ ಜವಾಬ್ದಾರಿ ಬಂದಿದೆ. ದೇಶದಲ್ಲಿ 10 ವರ್ಷದಲ್ಲಿ ಆದಂತ ನಿರುದ್ಯೋಗಿ ಸಮಸ್ಯೆ ಬಹುಶಃ ಭಾರತ ಇದರಲ್ಲಿ ಯಾವತ್ತೂ ಇರಲಿಲ್ಲ. ನಾನು ಅದ್ರ ಬಗ್ಗೆ ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ. ಮೋದಿಯವರ ವೈಫಲ್ಯವನ್ನು ಕೂಡ ಈ ಚುನಾವಣೆಯಲ್ಲಿ ಸುಶಿಕ್ಷಿತ ಮತದಾರರು ಅಳತೆ ಮಾಡಬೇಕು. ಅದು ಅವ್ರ ಕರ್ತವ್ಯ ಕೂಡ, ಅವರ ಕರ್ತವ್ಯ ಕೂಡ ಒಂದು. ಎರಡನೇದಾಗಿ, ಇಡೀ ದಕ್ಷಿಣ ಶಿಕ್ಷಕರ ಕ್ಷೇತ್ರವನ್ನ ಇವತ್ತು ಬಿಜೆಪಿ ಮತ್ತೆ ಜೆಡಿಎಸ್ ಅಪವಿತ್ರಗೊಳಿಸಿದೆ. ಜೆಡಿಎಸ್ ಅಭ್ಯರ್ಥಿಯನ್ನ ಆಯ್ಕೆಯಲ್ಲೇ NDA ಇವತ್ತು ವಿಫಲ ಆಗಿದೆ.
ಇದು ಸುಶಕ್ತಿತರ ಕ್ಷೇತ್ರ. ಇದು ಸುಶಕ್ತಿತರ ಕ್ಷೇತ್ರದಲ್ಲಿ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕಾದ್ರೆ ಒಂದು ಅಳತೆಗೋಲಿರಬೇಕು. ಇದು ಯಾವುದೇ ಅಳತೆಗೋಲು ಇಲ್ಲ ಇಲ್ಲಿ. ಕಾನೂನನ್ನ ಪ್ರಾಧ್ಯಾಪಕರು ಇಲ್ಲಿ ವೋಟ್ ಮಾಡ್ತಾರೆ, ಅರ್ಥಶಾಸ್ತ್ರಜ್ಞರು ಇಲ್ಲಿ ವೋಟ್ ಮಾಡ್ತಾರೆ, ಇತಿಹಾಸಕಾರರು ಇಲ್ಲಿ ಮಾಡ್ತಾರೆ, ಇಡೀ ರಾಜಕೀಯವನ್ನ ವಿಶ್ಲೇಷಣೆ ಮಾಡ್ತಕ್ಕಂಥ ಪ್ರಾಧ್ಯಾಪಕರು ಇಲ್ಲಿ ವೋಟ್ ಮಾಡ್ತಾರೆ. ಇವ್ರು ಹೇಳ್ತಾ ಇದ್ರು, ಜನತಾ ಪಕ್ಷದವರೇ ಹೇಳ್ತಾ, ಜನತಾದಳದವರೇ ಹೇಳ್ತಾ ಇದ್ರು, ಶಿಕ್ಷಕರ ಕ್ಷೇತ್ರವನ್ನ ಶಿಕ್ಷಕರು ಅಂತ ಹೇಳ್ತಾ ಇದ್ರು. ಆದ್ರೆ ಇವತ್ತು ಯಾರು ನಿಲ್ಲಿಸಿದ್ದಾರೆ? ಏನು ಅವರು ವಿದ್ಯಾರ್ಹತೆ? ಇದು ನಾವ್ ಹೇಳ್ತಾ ಇಲ್ಲ, ಒಬ್ಬ ಸಾರಾ ಮಹೇಶ್ ಹೇಳಿದ್ದಾರೆ, ನಮ್ಮ ಅಭ್ಯರ್ಥಿ ವಾಗ್ಮಿ ಅಲ್ಲ. ವಿಧಾನ ಪರಿಷತ್ತಲ್ಲಿ ಬೇಕಾಗಿರ್ತಕ್ಕಂಥದ್ದು ವಾಗ್ಮಿಗಳು, ತಿಳುವಳಿಕೆ ಉಳ್ಳವರು. ಅದನ್ನ ಅದಕ್ಕೆ ಮೇಲ್ಮನೆ ಅಂತ ಕರೀತಾರೆ. ಮೇಲ್ಮನೆಗೆ ವಿಶೇಷವಾದಂತ ಅರ್ಥವನ್ನ ಕಳಿಸ್ತಾರೆ. ಇನ್ನೊಂದ್ ಕಡೆ ನ್ಯಾಷನಲ್ ಎಲೆಕ್ಷನ್ ಕಮಿಟಿ ಬಿಜೆಪಿ ಒಬ್ಬರ ಹೆಸರನ್ನ ಆಯ್ಕೆ ಮಾಡ್ತಾರೆ. ಆಯ್ಕೆ ಮಾಡಿ ನೀನು ನಾಮಿನೇಷನ್ ಹಾಕ್ಬೇಡಪ್ಪ ಅಂತ ಹೇಳ್ತಾರೆ. ಇದು ಬಿಜೆಪಿಯ ರಾಜಕೀಯ ದಿವಾಳಿತನವನ್ನ ತೋರಿಸ್ತದೆ. ಮತ್ತೆ ಇನ್ನೊಂದು ಆರೋಪವನ್ನ ಮಾಡ್ತಾರೆ ಅವರು, ಶಿಕ್ಷಣ ಕ್ಷೇತ್ರಕ್ಕೆ ಕಾಂಗ್ರೆಸ್ ಕೊಡುಗೆ ಏನೂ ಇಲ್ಲ. ನಾನು ಈ ಮೂಲಕ ಅವ್ರು ಹೇಳಲಿಕ್ಕೆ ಬಯಸ್ತೇನೆ, ಶಿಕ್ಷಣ ಕ್ಷೇತ್ರದ ಸುಧಾರಣೆ ಆಗಿರದೆ ಕಾಂಗ್ರೆಸ್ ಕಾಲದಲ್ಲಿ. ಬಿಜೆಪಿ ಕಾಲದಲ್ಲಿ ಏನಾಗಿದೆ ಅಂತ ಹೇಳ್ತೀನಿ ಕೇಳಿ. 7 ವಿಶ್ವವಿದ್ಯಾನಿಲಯಗಳನ್ನ ಪ್ರಾರಂಭ ಮಾಡಿದ್ರು, 7 ಕುಲಪತಿಗಳನ್ನ ಆಯ್ಕೆ ಮಾಡಿದ್ರೆ ಹೊರತು ಯಾವ ಶಿಕ್ಷಕರನ್ನು ಕೂಡ ಅವರು ನೇಮಕ ಮಾಡಲಿಲ್ಲ. ಕುಲಪತಿಗಳಿಗೆ ಬಸ್ಸಲ್ಲಿ ಓಡಾಡೋ ರೀತಿ ಮಾಡ್ಬಿಟ್ರು ಅವರು, ಬಡ್ಜೆಟ್ ಅಲೋಕೇಶನ್ನೇ ಮಾಡಲಿಲ್ಲ. ಸುಮ್ಮನೆ ವಿಶ್ವವಿದ್ಯಾನಿಲಯಗಳನ್ನ ಸ್ಥಾಪನೆ ಮಾಡ್ತಕ್ಕಂಥದ್ದಷ್ಟೇ. ಅದಕ್ಕೆ ಶಿಕ್ಷಕರ ನೇಮಕ ಇಲ್ಲ, ಸಿಬ್ಬಂದಿ ನೇಮಕ ಇಲ್ಲ. ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಕಳೆದ ಒಂದು ವರ್ಷದಲ್ಲಿ 1,000 242 ಸಹ ಪ್ರಾಧ್ಯಾಪಕರ ನೇಮಕಾತಿ ಪಟ್ಟಿ ರೆಡಿ ಇದೆ.
ಸರ್, ಒಂದು ವರ್ಷ ಆಯ್ತು ನೇಮಕಾತಿ ಪಟ್ಟಿ ಬಿಡುಗಡೆಯಾಗಿ, ಇನ್ನೂ ಯಾಕೆ ಕೊಟ್ಟಿಲ್ಲ ನೇಮಕಾತಿ ಪಟ್ಟಿನ ಅಂತ?
ನಾನು ಹೇಳ್ತೀನಿ, ನಾನು ಹೇಳ್ತಾ ಇದ್ದೀನಿ, ಅದಕ್ಕೆ ಬರ್ತಾ ಇದ್ದೀನಿ ನಾನು.
ಮುಗಿದ್ಬಿಡಿ, ಪ್ರಶ್ನೆ ಕೇಳಿ.
ನಾನು ಹೇಳ್ತಾ ಇದ್ದೀನಿ, ನಾನು ಮುಗಿಸ್ಬಿಡ್ತೀನಿ, ಆಮೇಲೆ ನೀವೇನಿದ್ರು ಕೇಳಿ. ನಾನು ಹೇಳ್ತಾ ಇದ್ದೀನಿ, ಅವರ ಆಡಳಿತದಲ್ಲಿ ಒಂದು ನೇಮಕಾತಿ ಆಗಿಲ್ಲ. ಅಥೆಂಟಿಕೇಟ್ ಆಗಿ ಹೇಳ್ತಾ ಇದ್ದೀನಿ ನಾನು. ನಮ್ಮ ಕಾಲದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ 1242 ಸಹ ಪ್ರಾಧ್ಯಾಪಕರ ನೇಮಕಾತಿ ಪಟ್ಟಿ ರೆಡಿ ಇದೆ, ನಂಬರ್ 1. ನಂಬರ್ 2, 330 ಜನ ಪ್ರಿನ್ಸಿಪಾಲ್ರ ನೇಮಕಾತಿ ರೆಡಿ ಇದೆ. ಚುನಾವಣೆ ಏನು ನಮ್ಮ ನೀತಿ ಸಂಹಿತೆ ಮುಗೀತೋ, ಮುಗಿದ ಒಂದು ವಾರದಲ್ಲಿ ನಾನು ಬರುವಾಗ ನಾನು ಮಾತಾಡ್ಕೊಂಡ್ ಬಂದಿದ್ದೀನಿ. ಉನ್ನತ ಶಿಕ್ಷಣ ಸಚಿವರಾದಂಥ MC Sudhakar ಅವರು ತಮ್ಮ ವಿಶೇಷ ಆಸಕ್ತಿ ಮೂಲಕ ಇವತ್ತು ಉನ್ನತ ಶಿಕ್ಷಣಕ್ಕೆ ಒಂದು ದೊಡ್ಡ ಒಂದು ಕಾರ್ಯಕ್ರಮವನ್ನು ಅವರು ಮಾಡ್ತಾ ಇದ್ದಾರೆ. 10 ದೊಡ್ಡ ದೊಡ್ಡ ಕಂಪನಿಗಳ ಜೊತೆಲಿ ಒಡಂಬಡಿಕೆ ಮಾಡಿಕೊಂಡಿದ್ದಾರೆ. ಅದು ಇನ್ಫೋಸಿಸ್ ಆಗ್ಬೋದು, ಟೊಯೋಟಾ ಆಗ್ಬೋದು. ಯಾಕೆ ಅಂತಂದ್ರೆ ಕೌಶಲ್ಯ ಅಭಿವೃದ್ಧಿ ಶಿಕ್ಷಣಕ್ಕೆ ಈ ಸರ್ಕಾರ ಹೆಚ್ಚು ಒತ್ತು ಕೊಡ್ತಾ ಇದೆ.